ನಮಸ್ಕಾರ ಕನ್ನಡಗಳಿಗೆಲ್ಲ. ಈ ಯಾರು ನೇತಾಜಿ ಪಾಲ್ಕರು ಮತ್ತು ಸಿದ್ದಿ ಹಿಲಾಲು ವಾಪಸ್ ಹೋದ ಮೇಲೆ ನಮ್ಮ ಶಿವಾಜಿ ಮಹಾರಾಜರಿಗೆ ಚಿಂತೆ ಆಗ್ಬಿಡ್ತದೆ, ಮುಂದೆ ಹೆಂಗಪ್ಪ ಇನ್ನು ಅಂಥೇಳಿ ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಅವರು ಈ ಮಳೆಗಾಲ ಶುರು ಆದಮೇಲೆ ಸಿದ್ದಿ ಜವರನ್ನ ಸೈನ್ಯ ಅಂದರೆ ಸೆಕ್ಯೂರಿಟಿ ಲೂಸ್ ಆಗೇ ಆಗ್ತದೆ, ಡಿಲ ಆಗೇ ಆಗ್ತದೆ, ನಾನು ಅವ್ರು ತಪ್ಸ್ಕೋಬೋದು ಅಂತ ಲೆಕ್ಕಾಚಾರ ಹಾಕಿರ್ತಾರೆ. ಅದು ತಲೆ ಕೆಳಗಾಗೋಗ್ಬಿಡ್ತದೆ. ಇನ್ನೊಂದು ಇರ್ತಕ್ಕಂಥ ಒಂದೇ ಒಂದು ಆಶಾಕಿರಣ ಯಾರು ನಮ್ಮ ನೇತಾಜಿ ಪಾಲ್ಕರ್ ಹೊರಗಡೆ ಬಂದು ಅಟ್ಯಾಕ್ ಮಾಡಿದಾಗ ನಾನು ಅವ್ರು ತಪ್ಸ್ಕೋಬೇಕು ಅಂತ ಅದನ್ನು ವಿಚಾರ ಮಾಡ್ಕೊತಿರ್ತಾರೆ. ಅದನ್ನೂ ಕೈಗೂಡಲ್ಲ ಶಿವಾಜಿ ಮಹಾರಾಜರಿಗೆ. ಮುಂದೆ ಏನು ಮಾಡ್ಬೇಕಿನ್ನ, ಎಷ್ಟು ದಿವಸ ಅಂತ ಹಿಂಗೆ ಒಳಗಡೆ ಕೂಡಲಿಕ್ಕೆ ಆಗ್ತದೆ? ಯಾಕಂದ್ರೆ ಇರೋ ಆಹಾರ ಧಾನ್ಯಗಳು ಮತ್ತು ಈ ಯುದ್ಧ ಸಾಮಗ್ರಿಗಳು ಮುಗಿಯೋದ್ರೊಳಗೆ ನಾನು ಇಲ್ಲಿಂದ ತಪ್ಸ್ಕೊಳ್ಬೇಕು ಅಂತ ಅವರು ಡಿಸೈಡ್ ಮಾಡ್ತಾರೆ. ಈ ಕಡೆ ಸಿದ್ದಿ ಜವರ್ನು ಅಷ್ಟೇ, ಅವನು ಡಿಸೈಡ್ ಮಾಡ್ತಾನೆ ಏನಪ್ಪ ಅಂತ, ಎಷ್ಟು ದಿವಸ ಒಳಗಡೆ ಶಿವಾಜಿ ಒಳಗೆ ಕೂಡ್ಲಿಕ್ಕೆ ಸಾಧ್ಯ ಅವರು, ನೋಡೇ ಬಿಡೋಣ. ಈ ಆಹಾರ ಧಾನ್ಯಗಳಿರೋರು ಒಳಗಿರ್ತಾರೆ, ಆಮೇಲೆ ಹೊರಗೆ ಬರಲೇಬೇಕಲ್ಲ, ಬಂದು ನನಗೆ ಶರಣಾಗಲೇಬೇಕು ಅಂತ ಸಿದ್ದಿ ಜವರ್ನು ದೃಢವಾಗಿ ಕೂತು ಅದೇನು ಸೆಕ್ಯೂರಿಟಿ ಅದಲ್ಲ ದಿನದಿಂದ ದಿನಕ್ಕೆ ಅವನು ಹೆಚ್ಚೇ ಮಾಡ್ತಿರ್ತಾನೆ ಹೊರತು ಕಮ್ಮಿ ಆಗಂಗಿಲ್ಲ. ಆಮೇಲೆ ಈ ಕಡೆ ನಮ್ಮ ಶಿವಾಜಿ ಮಾಡಿದ್ರು ಮತ್ತು ಅವರು ವಿಚಾರ ಮಾಡ್ತಾರೆ ಏನಪ್ಪ ಅಂತಂದ್ರೆ, ಹತ್ರ ಹತ್ರ 4 ತಿಂಗಳಾಯಿತು ನಾನು ಒಳಗಡೆ ಕೂತು, ಹಿಂಗೆ ಒಳಗಡೆ ಕೈ ಕೊಟ್ಟು ಕೂತಪ್ಪ ಅಂತಂದ್ರೆ ಸ್ವರಾಜ್ಯಕ್ಕೆ ಆಪತ್ತು ಕಟ್ಟಿಟ್ಟು ಬುತ್ತಿ, ನಾನು ಇಲ್ಲಿಂದ ತಪ್ಪಿಸ್ಕೊಳ್ಳೇಬೇಕು, ಏನಾದರೂ ಒಂದು ನಿರ್ಧಾರಕ್ಕೆ ಬರಲೇಬೇಕು ಅಂತ ಡಿಸೈಡ್ ಮಾಡಿ ಏನು ಮಾಡ್ತಾರೆ, ಎಲ್ಲ ಪ್ರಮುಖರನ್ನ ಕರೆಸ್ತಾರೆ. ಯಾರ್ಯಾರು ಅಂತಂದರೆ ಈ ತ್ರಯಂಬಕ ಪಂತು, ಬಾಜಿ ಪ್ರಭು, ಗಂಗಾಧರ್ ಪಂತ್, ಪೋಡಾಜಿ ಪ್ರಭು ಮತ್ತು ಶಿವ ಮುಂತಾದವ್ರನ್ನ ಶಿವಾಜಿ ಮಹಾರಾಜರು ಬರ್ಲಿಕ್ಕೆ ಹೇಳ್ತಾರೆ. ಎಲ್ಲರೂ ಬಂದು ನಮ್ಮ ಶಿವಾಜಿ ಮಹಾರಾಜರ ಮುಂದೆ ಬಂದು ನಿಲ್ತಾರೆ. ಶಿವಾಜಿ ಮಹಾರಾಜರು ಹೇಳ್ತಾರೆ ಏನಪ್ಪ ಅಂತಂದ್ರೆ, ನಾವು ಇಲ್ಲಿ ಶತ್ರುಗಳ ಬಂಧನದೊಳಗೆ ಒಳಪಟ್ಟು ಹತ್ರ ಹತ್ರ ಒಂದು 4 ತಿಂಗಳಾಯಿತು, ಹಿಂಗೆ ನಾವು ಕೂತೀವಪ್ಪ ಅಂತಂದ್ರೆ ಸ್ವರಾಜ್ಯಕ್ಕೆ ಆಪತ್ತು ಕಟ್ಟಿಟ್ಬೋತಿ. ಅದು ಅಲ್ಲದೆ ಜನಗಳ ಮನಸ್ಸಲ್ಲಿ ಭಯ ಅಂತೂ ಜಾಸ್ತಿ ಆಕೋತೆ ಹೋಗ್ತದೆ, ಇನ್ನು ಕಮ್ಮಿ ಆಗಂಗಿಲ್ಲ. ಅಂತಂದ್ರೆ ಈ ಶೈಸ್ತೆ ಖಾನ ಮತ್ತು ಸಿದ್ದಿ ಜವರ ಬಂದು ಸ್ವರಾಜ್ಯದೊಳಗೆ ಹೊಕ್ಕಿಬಿಟ್ಟಾರ. ಮೊದಲು ನಾವಿಲ್ಲಿಂದ ಹೊರಗಡೆ ತಪ್ಸ್ಕೊಂಡು ಹೋಗಿ ಈ ಸಿದ್ದಿ ಜವರ ಮತ್ತು ಈ ಶೈಸ್ತೆ ಖಾನ್ಗೆ ತಕ್ಕ ಶಾಸ್ತಿ ಮಾಡಬೇಕು, ತಕ್ಕ ಪಾಠ ಕಲಿಸ್ಬೇಕು, ಅದಕ್ಕೆ ನಾವಿಲ್ಲಿಂದ ತಪ್ಸ್ಕೊಂಡು ಹೋಗಲೇಬೇಕು ಅಂತ ದೃಢವಾಗಿ ಹೇಳ್ತಾರೆ.
ಇಲ್ಲಿಂದ ತಪ್ಸ್ಕೊಂಡು ಹೋಗಬೇಕು ಅಂತ ಶಿವಾಜಿ ಮಹಾರಾಜರು ಹೇಳಿದ ಮಾತನ್ನು ಕೇಳಿ ಅಲ್ಲಿ ಇರ್ತಕ್ಕಂಥ ಪ್ರಮುಖರ ಮುಖದೊಳಗೆ ಒಂದು ಆತಂಕ ಮೂಡ್ತದೆ. ಅವ್ರಂತರ ಹೆಂಗೆ ಪಾಸಿಬಲ್ ಅಂತಾರೆ. ಯಾಕಂದರೆ ಗಡದ ಬುಡದೊಳಗಡೆ, ಏನು ಪನಾಳಗಡದ ಕೋಟೆ ಬುಡದೊಳಗಡೆ ದೈತ್ಯ ಸೈನ್ಯ, ಬಿಜಾಪುರದ 80,000 ಸೈನ್ಯ ಕಣ್ಣೊಳಗೆ ಕಣ್ಣಿಟ್ಟು ಕಾಯ್ಲಿಕ್ಕತ್ತದ ಹಗಲು ರಾತ್ರಿ ಅಂದೆ. ಅಂಥದ್ರೊಳಗೆ ತಪ್ಸ್ಕೊಂಡು ಹೋಗೋದು ಹೆಂಗೆ? ಅದು ಅಲ್ಲದೆ ನಮ್ಮ ಶಿವಾಜಿ ಮಹಾರಾಜರು ತಪ್ಸ್ಕೊಂಡು ಹೋಗೋದು ಅಲ್ಲದೆ ಇನ್ನೊಂದು ಏನು ಹೇಳ್ಕೊತಾರಪ್ಪ ಅಂತಂದ್ರೆ, ಹೊರಗೆ ಬಂದ ಮೇಲೆ ಈ ಶೈಸ್ತೆ ಖಾನ ಮತ್ತು ಸಿದ್ದಿ ಜೌಹರನಿಗೆ ತಕ್ಕ ಶಾಸ್ತಿ ಮಾಡಬೇಕು, ಪಾಠ ಕಲಿಸ್ಬೇಕು ಅಂತ ಹೇಳ್ಕೊತಾರಲ್ಲ. ಅಂದ್ರೆ ಏನೋ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ಲಿಕ್ಕತ್ತಾರ ಶಿವಾಜಿ ಮಹಾರಾಜರು ಅಂತ ಎಲ್ಲರೂ ಏನು ಮಾಡ್ತಾರೆ, ಶಿವಾಜಿ ಮಹಾರಾಜರ ಮುಖಾನೇ ನೋಡ್ಕೊತ ಕೂಡ್ತಾರೆ. ನಮ್ಮ ಶಿವಾಜಿ ಮಹಾರಾಜರು ಈ ಏನು ಸರ್ದಾರ್ ಇರ್ತಾರಲ್ಲ, ಅವ್ರದ್ದು ಆತಂಕ ಅರ್ಥ ಆಗ್ತದೆ. ಅವ್ರೇನು ಮಾಡ್ತಾರೆ, ಶಿವಾಜಿ ಮಹಾರಾಜರು ಆ ಗಡದ ಮುಖ್ಯಸ್ಥರಾಗಿರ್ತಕ್ಕಂಥ ತ್ರಯಂಬಕ ಪಂತರಿಗೆ ದೃಢವಾಗಿ ಹೇಳ್ತಾರೆ. ಏನು ಅಂತಂದರೆ, ತ್ರಯಂಬಕ ಪಂತರೇ, ಇಲ್ಲಿಂದ ನಾನು ತಪ್ಪಿಸ್ಕೊಳ್ಳೇಬೇಕು, ಬೇರೆ ಆಪ್ಷನ್ ಇಲ್ಲ. ನೋಡ್ರಿ, ನಮ್ಗೆ ಇದೊಂದು ಅಗ್ನಿ ಪರೀಕ್ಷೆ, ಈ ಸಾಹಸದೊಳಗೆ ನಾವು ಗೆಲ್ಲಿಕ್ಕೇ ಬೇಕು. ಈ ಸಾಹಸದೊಳಗೆ ಮೊದಲನೇ ಹಂತ ಗುಪ್ತಚರರದು ಅಂತ ಹೇಳ್ತಾರೆ. ಅವ್ರು ಹೇಳ್ತಾರ, ಈ ಟೈಟ್ ಸೆಕ್ಯೂರಿಟಿ ಒಳಗಡೆ ನನಗನ್ನಿಸ್ತದೆ ಎಲ್ಲಾದರೂ ಒಂದು ಕಡೆ ಇಕ್ಕಟ್ಟಾದ ಜಾಗ ಇದ್ದೇ ಅದ, ಅಲ್ಲಿಂದ ನಾನು ತಪ್ಸ್ಕೊಂಡು ಹೋಗ್ಲಿಕ್ಕೆ ನನ್ನ ಮನಸ್ಸು ಹಂಗೆ ಹೇಳ್ಕತ್ತದ. ಅದಕ್ಕೆ ಗುಪ್ತಚರರು ಅಲ್ಲಿಗೆ ಹೋಗಿ ರಾತ್ರಿ ಹೋಗಿ ಆ ಜಾಗ ಯಾವುದು ಅಂತ ಹುಡುಕಿ ಬೆಳಕು ಹರಿದ್ರೊಳಗಡೆ ಅವ್ರು ವಾಪಸ್ ಬರಬೇಕು. ನೆನ್ಪಿಟ್ಕೊರಿ, ಇದು ಏನು ಹೆಜ್ಜೆ ಹೆಜ್ಜೆಗೂ ಆಪತ್ತಿನ ಕೆಲಸ, ಪ್ರಾಣಾಪಾಯದ ಕೆಲಸ. ಬಹಳ ನಾಜೂಕಾಗಿ ಜಾಗೃತೆಯಿಂದ ಮಾಡಬೇಕು. ಅಂತಹ ಗುಪ್ತಚರರನ್ನ, ಪತ್ತೆದಾರರನ್ನ ನೇಮಿಸಿ ಅವರನ್ನು ಗಡದ ಕೆಳಗಡೆ ಕಳಿಸ್ರಿ ಅಂತ ಹೇಳ್ತಾರೆ. ನೀವು ಅವ್ರನ್ನ ಫಸ್ಟ್ ಕಳಿಸ್ರಿ, ಮುಂದಿನ ಪ್ಲ್ಯಾನ್ ಏನು ಅನ್ನೋದನ್ನು ಆಮೇಲೆ ನಾನು ನಿಮ್ಗಳ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ. ಆಗ ನಮ್ಮ ತ್ರಯಂಬಕ ಪಂತರು 5 ಜನ ಗುಪ್ತಚರ ಪತ್ತೆದಾರರನ್ನು ರೆಡಿ ಮಾಡಿ ಅವ್ರಿಗೆ ಏನೇನು ಬೇಕಾದ ವ್ಯವಸ್ಥೆ ಮಾಡ್ತಾರೆ ಹೋಗ್ಲಿಕ್ಕೆ. ಅವತ್ತು ರಾತ್ರಿ ಮಧ್ಯರಾತ್ರಿ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. 5 ಜನ ಪತ್ತೆದಾರರು ಪನ್ನಾಳಗಡದ ಕೋಟೆಯ ಮೇಲಿನಿಂದ ಮಧ್ಯರಾತ್ರಿ ಇಳಿಲಿಕ್ಕೆ ಶುರು ಮಾಡ್ತಾರೆ. ಮುಂದೇನಾಗ್ತದೆ? ಯಾಕಂದರೆ ಟೈಟ್ ಸೆಕ್ಯೂರಿಟಿ, ಲಾಸ್ಟ್ ಟೈಮ್ ಒಂದ್ಸತಿ ಕಳೆದಾಗ 5 ಜನ ವಾಪಸ್ ಬಂದಿರಂಗಿಲ್ಲ. ಆ ದುಗುಡ ಎಲ್ರಿಗೂ ಇರ್ತದೆ ಇವರಿಗೆ, ಹೋದವ್ರು ವಾಪಸ್ ಬರ್ತಾರೋ ಇಲ್ಲೋ, ಬರ್ತಾರೋ ಇಲ್ಲೋ ಅಂತ. ಈ 5 ಜನ ಹೋಗಿ ಆ ಜಾಗನ ನೋಡ್ಕೊಂಡು ಬರ್ತಾರೋ ಅಥವಾ ಇವ್ರು ವಾಪಸ್ ಬರಂಗಿಲ್ಲೋ, ಏನಾಗ್ತದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತಾನೆ. ಅಲ್ಲಿ ತನಕ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಾನು ಮುಂದಿನ ಎಪಿಸೋಡ್ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.